ದಕ್ಷಿಣ ಭಾರತದ ತಮಿಳುನಾಡಿನ ಪ್ರಸಿದ್ಧ ಬೇಸಿಗೆಯ ತಾಣ ನೀಲಗಿರಿ ಪರ್ವತಗಳ ಸಾಲಿನಲ್ಲಿರುವ ಊಟಿ ಬೇಸಿಗೆ ಬಂತೆಂದರೆ ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತದೆ. ಈ ಸ್ಥಳವು ಪ್ರವಾಸಿಗರಿಗೆ ಮನೆ ಮಾತಾಗಿದ್ದು, ವರ್ಷವಿಡೀ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಅದರಲ್ಲೂ ಊಟಿಗೆ ಅಧಿಕ ಸಂಖ್ಯೆಯ ಪ್ರವಾಸಿಗರು ಕರೆದೊಯ್ಯುವ ಪ್ರಮುಖ ಆಕರ್ಷಣೆ ಎಂದರೆ ಊಟಿ ಫ್ಲವರ್ ಶೋ. ಈ ಫಲಪುಷ್ಪ ಪ್ರದರ್ಶನವನ್ನು ಪ್ರತಿ ವರ್ಷ ಊಟಿಯ ಸಸ್ಯೋದ್ಯಾನದಲ್ಲಿ ತೋಟಗಾರಿಕೆ ಇಲಾಖೆ ಆಯೋಜಿಸುತ್ತದೆ. ಊಟಿಯ ಬೊಟಾನಿಕಲ್ ಗಾರ್ಡನ್ನಲ್ಲಿ ನಡೆಯುವ ಫಲಪುಷ್ಪ ಪ್ರದರ್ಶನವು ಈ ಬಾರಿ ಕೂಡ ಪ್ರವಾಸಿಗರನ್ನು ರಂಜಿಸುತ್ತಿದೆ. ಅದರಲ್ಲೂ 126ನೇ ಪುಷ್ಪ ಪ್ರದರ್ಶನದ ಅಂಗವಾಗಿ ಆಯೋಜಿಸಿರುವ ಲೇಸರ್ ಲೈಟ್ ಶೋ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದೆ. ಇದೇ ಮೊದಲ ಬಾರಿಗೆ ಸಸ್ಯೋದ್ಯಾನದಲ್ಲಿ ಲೇಸರ್ ಲೈಟ್ ಶೋ ಆಯೋಜಿಸಲಾಗಿದೆ. ಬಿರುಬಿಸಿಲು ತಾಳಲಾರದೆ ಜನರು ಊಟಿಯ ಸಸ್ಯೋದ್ಯಾನಕ್ಕೆ ಬಂದು ವಿರಮಿಸಲು ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಸಸ್ಯೋದ್ಯಾನದಲ್ಲಿ ವಿವಿಧ ಹೂವಿನ ರೂಪಗಳನ್ನು ನೈಜವಾಗಿ ವಿನ್ಯಾಸಗೊಳಿಸಿ ಪ್ರದರ್ಶಿಸಲಾಗಿದೆ. ವಿಶೇಷವಾಗಿ ಡಿಸ್ನಿ ವರ್ಲ್ಡ್ನ ಎದುರು 1,20,000 ಹೂವುಗಳಿಂದ ಅಲಂಕರಿಸಲಾಗಿದ್ದು, ಸುಮಾರು 80,000 ಹೂವುಗಳಿಂದ ಮಾಡಿರುವ ಊಟಿ ಹಿಲ್ ರೈಲಿನ ಅಲಂಕಾರ ಎಲ್ಲರನ್ನೂ ಒಂದೆಡೆ ನಿಲ್ಲುವಂತೆ ಮಾಡಿದೆ. ವಿಶೇಷವಾಗಿ 35,000 ಹೂವಿನ ಕುಂಡಗಳನ್ನು ಅಲಂಕರಿಸಿರುವುದನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬವಾಗಿದೆ. ಉದ್ಯಾನದಲ್ಲಿರುವ ಹಳೆಯ ಮರಗಳು ಮತ್ತು ಪುರಾತನ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ರಾತ್ರಿ 7ರಿಂದ 9 ಗಂಟೆಯವರೆಗೆ ಉದ್ಯಾನಕ್ಕೆ ಬರುವ ಪ್ರವಾಸಿಗರಿಗೆ ನೋಡಲು ಹೊನಲು ಬೆಳಕಿನ ವ್ಯವಸ್ಥೆ ಮಾಡಲಾಗಿದೆ. ಪ್ರದರ್ಶನದ ವಿಶೇಷತೆಯಾಗಿ ಪ್ರವಾಸಿಗರ ಮನರಂಜಿಸಲು ಲೇಸರ್ ಲೈಟ್ ಶೋ ಸಂಜೆ 7ರಿಂದ 9ರವರೆಗೆ ಆಯೋಜಿಸಲಾಗಿದ್ದು, ಲೇಸರ್ ಲೈಟ್ ಶೋನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನೀಲಗಿರಿ ಪರ್ವತಗಳಲ್ಲಿ ನೆಲೆಗೊಂಡಿರುವ ಜನರ ಬದುಕು ಲೇಸರ್ ಬೆಳಕಿನಿಂದ ನೈಜವಾಗಿ ಹೊರಹೊಮ್ಮಲಿದೆ. ಈ ಫಲಪುಷ್ಪ ಪ್ರದರ್ಶನದಿಂದಾಗಿ ಪ್ರತಿನಿತ್ಯ ಅಸಂಖ್ಯಾತ ಪ್ರವಾಸಿಗರು ಊಟಿಯತ್ತ ಬರುವಂತಾಗಿದೆ.